ನಮಸ್ಕಾರ, ಉತ್ತರ ಕರ್ನಾಟಕ ಮುಂಜಾನೆ ರೌಂಡಪ್ಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಪ್ರಮುಖ ಸುದ್ದಿಗಳನ್ನ. ದೆಹಲಿಯಲ್ಲಿ ಬಾಂಬ್ ಸ್ಫೋಟ ವಿಚಾರ ಬೀದರ್ನಲ್ಲಿ ಸ್ಪೀಕರ್ ಯೂಟಿ ಖಾದರ್ ಹೇಳಿಕೆ. ಇಂಥವ್ರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು, ಇಂಥವ್ರಿಗೆ ಯಾರು ಬೆಂಬಲ ನೀಡ್ತಾರೆ ಅವರ ಮೇಲೂ ಕೂಡ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇಂಥ ಕೃತ್ಯಗಳನ್ನ ಯಾರಿಂದಲೂ ಸಹಿಸಲು ಸಾಧ್ಯವಿಲ್ಲ. ವೈದ್ಯರಿರಲಿ ಯಾರೇ ಆಗಿರಲಿ ಅವರು ದೇಶದ್ರೋಹಿಗಳು. ದೇಶದ್ರೋಹಿಗಳಿಗೆ ಯಾವುದೇ ರೀತಿಯ ಧರ್ಮ ಜಾತಿ ಇರಲ್ಲ. ಕಲ್ತವರಿಂದಲೇ ಸಮಸ್ಯೆ ಆಗುವ ಪರಿಸ್ಥಿತಿ ಇಂದು ನಿರ್ಮಾಣವಾಗಿದೆ. ಇದನ್ನ ಬುಡ ಸಮೇತ ಕಿತ್ತಾಡುವ ಕೆಲಸ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಬ್ಬರು ಮಾಡಬೇಕು. ಜೊತೆಗೆ ಇಬ್ಬರು ಸೇರಿ ಒಗ್ಗಟ್ಟಿನಿಂದ ನಿಭಾಯಿಸಲು ಜನಸಾಮಾನ್ಯರು ಕೂಡ ಸಹಕಾರ ಅವರಿಗೆ ನೀಡಬೇಕು. ಯಾರೇ ಬಂದರೂ ಕೂಡ ಅವರಿಗೆ ಮನೆ ನೀಡಲು ಹತ್ತು ಸಾರಿ ಯೋಚನೆ ಮಾಡಬೇಕು. ಅವನು ಯಾರು ಹಣ ಜಾಸ್ತಿ ನೀಡುತ್ತಾನೆ ಅಂತ ಮನೆ ನೀಡೋದಲ್ಲ, ಅಂತವರ ಹಿನ್ನೆಲೆಯ ಸಂಪೂರ್ಣ ಮಾಹಿತಿ ಪಡೆದು ಮನೆ ನೀಡಬೇಕೆಂದು ಯೂಟಿ ಖಾದರ್ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಇಂದು ಕೂಡ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುವ ಅನಿವಾರ್ಯ ಇದೆ ಎಂದು ಬೀದರ್ನಲ್ಲಿ ವಿಧಾನಸಭೆಯ ಸ್ಪೀಕರ್ ಯೂಟಿ ಖಾದರ್ ಹೇಳಿಕೆಯೊಂದನ್ನು ನೀಡಿದ್ದಾರೆ.
ಇಂಥವರನ್ನು ಪತ್ತೆ ಕಠಿಣವಾದ ಕ್ರಮ ಇಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅಷ್ಟು ಮಾತ್ರ ಅಲ್ಲ, ಇವರಿಗೆ ಯಾರೆಲ್ಲ ಬೆಂಬಲ ಕೊಡ್ತಾರೆ, ಏನೆಲ್ಲ ಇದ್ದಾರ, ಇವರನ್ನು ಕಠಿಣವಾದ ಕ್ರಮ ಕೂಡ ತೆಕ್ಕೊಳ್ಬೇಕು. ಇದನ್ನು ಯಾರಿಂದಲೂ ಕೂಡ ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅವರೆಲ್ಲರೂ ಕೂಡ ದೇಶದ್ರೋಹಿಗಳು. ಅವರಿಗೆಲ್ಲರೂ ಕೂಡ ದೇಶದ್ರೋಹಿಗಳು. ಅವ್ರಿಗೆ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಕ್ಷ, ಯಾವುದೇ ವರ್ಗ ಯಾವುದೂ ಕೂಡ ಇಲ್ಲ.
ವೈದ್ಯರಾಗಿ ಅನ್ನೋದು ಒಂಥರ ಆಘಾತಕಾರಿ ವಿಷಯ ಸರ್ ಇದು.
ಅವರು ಈಗ ಈ ಕಲ್ತವರ ಸಮಸ್ಯೆ ಜಾಸ್ತಿ ಆಗುವ ಪರಿಸ್ಥಿತಿ ಆಗಿದೆ. ಆದ ಕಾರಣ ಇಂಥ ಈ ಎಲ್ಲ ವಿಚಾರಗಳಲ್ಲಿ ಅವರು ವೈದ್ಯರೇ ಇರಲಿ, ಯಾರೇ ಇರಲಿ, ಅದಕ್ಕೆ ಇದನ್ನು ಬುಡ ಸಮೇತ ಕಿತ್ತು ಬಿಸಾಡುವ ಕೆಲಸವನ್ನು ಅದೇ ಕೇಂದ್ರ ಸರ್ಕಾರ ಇರಲಿ, ಸಂಬಂಧ ರಾಜ್ಯ ಸರ್ಕಾರ ಇರಲಿ, ಎಲ್ಲವೂ ಜೊತೆ ಸೇರಿ ಒಗ್ಗಟ್ಟಿನಿಂದ ಇದನ್ನು ನಿಭಾಯಿಸಬೇಕು. ಮತ್ತು ಜನಸಾಮಾನ್ಯರು ಕೂಡ ಸಂಪೂರ್ಣವಾದ ಸ ಅದಕ್ಕೆ ಈ ರೀತಿಯ ಸಹಕಾರ ಇತ್ತು ಕೊಡುವಂಥ ವ್ಯವಸ್ಥೆ ಆಗಬೇಕು ಪ್ರತಿಯೊಬ್ಬರು ಕೂಡ. ಯಾಕೆಂದರೆ ಯಾರೇ ಬಂದು ಬಾಡಿಗೆ ಮನೆ ಕೊಡೋ ಮುಂಚೆ ಅವನು ಅಪರಿಚನ ಸಂದರ್ಭದಲ್ಲಿ ಅವನು ಯಾರು, ಯಾವ ಬರೀ ಅವನು ದುಡ್ಡು ಜಾಸ್ತಿ ಕೊಡ್ತಾನೆ ಅಂತೇಳಿ ನಾವು ಬಾಡಿಗೆ ಮನೆ ಕೊಡೋದಲ್ಲ, ಅವನ ಬ್ಯಾಕ್ಗ್ರೌಂಡ್ ಏನು ಯಾವುದು ಅಂತ ಹೇಳಿಕೊಂಡು ಅವರ ಆಧಾರ್ ತಗೊಂಡು ಪೊಲೀಸ್ ಕಂಪ್ಲೇ ಪೊಲೀಸಲ್ಲಿ ಅವರ ಇನ್ಫಾರ್ಮೇಷನ್ ಇಟ್ಟುಕೊಂಡು ಸಿಸ್ಟಮ್ಯಾಟಿಕ್ಕಾಗಿ ನಾವು ಕೂಡ ಜನಸಾಮಾನ್ಯರು ಕೂಡ ಸಹಕರಿಸಿ ಕೊಡಬೇಕು ಅಂತ ಇಂಥ ಹಲವಾರು ಯೋ ಕಟ್ಟುನಿಟ್ಟಿನ ಕ್ರಮವನ್ನು ಇವತ್ತು ನಾವು ತೆಕ್ಕೊಳ್ಳುವ ಅಗತ್ಯ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾವು ವಿಧಾನಸೌಧಕ್ಕೆ ಹಿಂದಿನಿಂದಲೂ ಕೂಡ ಹೆಚ್ಚಿನ ಭದ್ರತೆ ಮತ್ತು ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಕ್ರಮ ಕೈಗೊಂಡಿದ್ದೇವೆ. ಇನ್ನೂ ಕೂಡ ಅದೇ ರೀತಿ ನಾವು ತೆಕ್ಕೊಂಡು ಹೋಗ್ತೇವೆ.
ಬಾಗಲಕೋಟೆಯಲ್ಲಿ ತೀವ್ರಗೊಂಡ ಕಬ್ಬು ಹೋರಾಟದ ಕಿಚ್ಚು. ಎಸ್ ಬೀದರ್ನಲ್ಲಿ ವೈದ್ಯಕೀಯ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಪ್ರತಿಕ್ರಿಯೆಯೊಂದನ್ನು ನೀಡಿದ್ದಾರೆ. ಕಬ್ಬು ದರ ನಿಗದಿ ವಿಚಾರವನ್ನ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಬಗೆಹರಿಸಿದೆ. ಇನ್ನು ಈಗಾಗಲೇ ರಾಜ್ಯಾದ್ಯಂತ ಸಭೆ ಕರೆದು ಸಿಎಂ ಸಿದ್ದರಾಮಯ್ಯ ಇತ್ಯರ್ಥ ಮಾಡಿದ್ದಾರೆ. ಸರ್ಕಾರ ಐವತ್ತು ರೂಪಾಯಿ ಮತ್ತು ಮಾಲೀಕರು ಕೂಡ ಐವತ್ತು ರೂಪಾಯಿ ನೀಡಿ ಸೇರಿದಂತೆ ರೈತರು ಮೂರ್ ಸಾವಿರದ ಮುನ್ನೂರಕ್ಕೆ ಒಪ್ಪಿದ್ದಾರೆ. ಕೆಲವು ಫ್ಯಾಕ್ಟರಿಗಳು ಮಾತ್ರ ನೀಡದೆ ಸಮಸ್ಯೆ ಆಗಿದೆ. ಈಗ ಏನ್ ಸಮಸ್ಯೆ ಆಗ್ಬಿಟ್ಟಿದೆ ಅದನ್ನ ಸರ್ಕಾರ ಬಗೆಹರಿಸ್ತದೆ. ಇನ್ನು ದೊಡ್ಡ ಏಕೀಕರಣ ಹೋರಾಟದ ನಂತರ ಒಂದೆಡೆ ಕಬ್ಬಿನ ವಿಚಾರವಾಗಿ ರೈತರ ಸಮಸ್ಯೆ ಆಗ್ಬಿಟ್ರೆ, ಇನ್ನೊಂದು ಕಡೆ ರಾಜು ಕಾಗೆ ಅವರ ಕರ್ನಾಟಕ ರಾಜ್ಯ ಪ್ರತ್ಯೇಕ ಮಾಡಲು ಹೊರಟಿರುವ ವಿಚಾರವಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡಲು ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಪತ್ರ ವಿಚಾರವಾಗಿ ದೊಡ್ಡ ಏಕೀಕರಣ ಹೋರಾಟದ ನಂತರ ಕರ್ನಾಟಕ ರಾಜ್ಯವಾಗಿದೆ ಎಂದು ಶರಣ್ ಪ್ರಕಾಶ್ ಅವರು ಹೇಳಿಕೆಯೊಂದನ್ನು ನೀಡಿದ್ದಾರೆ. ಹೀಗಾಗಿ ಭಾಷಾವಾರು ಪ್ರಾಂತ್ಯ ಮಾಡಿದ್ದಾರೆ. ಕನ್ನಡ ಮಾತನಾಡೋ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಅಷ್ಟೆಲ್ಲ ಕನ್ನಡ ಮಾತನಾಡೋ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹೀಗಂತ ಬೀದರ್ನಲ್ಲಿ ಉನ್ನತ ವೈದ್ಯಕೀಯ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಹೇಳಿಕೆಯೊಂದನ್ನ ನೀಡಿದ್ದಾರೆ.
ಈಗಾಗಲೇ ಕಬ್ಬು ಬೆಳೆಗಾರರ ಒಪ್ಪಂದದ ಪ್ರಕಾರ ಸರ್ಕಾರನೂ ಮಧ್ಯವಸ್ತಿಕೆಯನ್ನು ವಹಿಸಿ ಅದನ್ನು ರಿಸಾಲ್ವ್ ಮಾಡಿದ್ದಾರೆ. ಆದರೆ ಈಗ ಸದ್ಯಕ್ಕೆ ಏನೋ ಒಂದು ಫ್ಯಾಕ್ಟ್ರಿ ಒಂದೆರಡು ಫ್ಯಾಕ್ಟ್ರಿದೇನೋ ಸಮಸ್ಯೆ ಇರಬೇಕು, ಅದನ್ನು ಕೂಡ ಮಾತಾಡಿ ಬಗೆಹರಿಸ್ತಾರೆ.
ನಲವತ್ತೈದು ಟ್ಯಾಕ್ಟರ್ ಒಂದು ಉಗ್ರವಾಗಿ ಹೋರಾಟ ಆಗ್ತಿದೆ ಸರ್.
ಅದೇ ಅಲ್ಲಿ ಅಲ್ಲಿ ಯಾವುದೋ ಒಂದು ಫ್ಯಾಕ್ಟ್ರಿಯಲ್ಲಿ ಏನೋ ಅದು ಅವ್ರ ಒಪ್ಪಂದ ಸರಿಯಾಗಿ ಆಗಿಲ್ಲ.
ಯಾಕಂದ್ರೆ
ಯಾಕೆ ಇಡೀ ರಾಜ್ಯದಂತೂ ನಿಮಗೆ ಗೊತ್ತಿರೋ ಹಾಗೆ ಸರ್ಕಾರ ಅದನ್ನು ಇತ್ಯರ್ಥ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳೇ ಅದನ್ನು ಇಂಟರ್ವ್ಯೂನ್ ಮಾಡಿ ಅದನ್ನು ಸಾರ್ಟ್ ಔಟ್ ಮಾಡಿದ್ದಾರೆ. ಯಾಕಂದ್ರೆ ಸರ್ಕಾರನೂ ಕೂಡ ಐವತ್ತು ರೂಪಾಯಿ ಮತ್ತು ಮಾಲೀಕರು ಐವತ್ತು ರೂಪಾಯಿ ಮತ್ತು ಮುನ್ನೂರ ಮೂವತ್ತು ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಈಗಾಗಲೇ ರೈತರು ಒಪ್ಕೊಂಡಿದ್ದಾರೆ. ಆದರೆ ಇನ್ನೂ ಅಲ್ಲಿ ಒಂದು ಕಡೆ ಏನೂ ಒಪ್ಪಂದ ಆಗಿಲ್ಲ, ಅದೇನೋ ಸಾರ್ಟ್ ಔಟ್ ಮಾಡ್ತಾರೆ ನೋಡಿ.
ಸರ್
ಈಗ ಈಗ ನಮ್ಮ ಕರ್ನಾಟಕ ರಾಜ್ಯ, ಕರ್ನಾಟಕ ಏಕೀಕರಣ ಭಾಳ ಹೋರಾಟದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥದ್ದು, ಭಾಷಾವಾರ ಪ್ರಾಂತ ಮಾಡಿರ್ತಕ್ಕಂಥದ್ದು ನಮ್ಮ ಹಿರಿಯರು. ಹಾಗಾಗಿ ಕನ್ನಡಿಗರು ಕನ್ನಡ ಮಾತಾಡ್ತಕ್ಕಂಥ ಎಲ್ಲರೂ ಒಕ್ಕಟ್ಟಾಗಿರಬೇಕು ಅಂತಕ್ಕಂಥದ್ದೇ ನನ್ನ ಭಾವನೆ.
ಸರ್ ಈಗ ಈಗ ಸರ್ ಈಗ
ಭಾಲ್ಕಿಯ ಪುರಸಭೆ ಇನ್ಮುಂದೆ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲು ಸಚಿವ ಸಂಪುಟದಲ್ಲಿ ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಈ ಸಂಬಂಧ ಕೆಲವೇ ದಿನಗಳಲ್ಲಿ ಸರ್ಕಾರದಿಂದ ಅಧಿಕೃತ ಸೂಚನೆ ಹೊರಬೀಳಲಿದ್ದು, ನಂತರ ಭಾಲ್ಕಿ ಪುರಸಭೆ ನಗರಸಭೆಯನ್ನಾಗಿ ಪರಿವರ್ತನೆ ಆಗಲಿದೆ. ಭಾಲ್ಕಿ ಪುರಸಭೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಪುರಸಭೆಯಾಗಿ ಐದೂವರೆ ದಶಕಗಳು ಪೂರೈಸಿವೆ. ಅಲ್ಲದೆ ಪಟ್ಟಣದ ಜನಸಂಖ್ಯೆ ಕೂಡ ಐವತ್ತು ಸಾವಿರ ಗಡಿ ದಾಟಿರುವ ಹಿನ್ನೆಲೆ ಕಳೆದ ಕೆಲ ವರ್ಗಗಳಿಂದ ನಗರಸಭೆಯನ್ನಾಗಿಸಲು ಜಿಲ್ಲಾಡಳಿತವು ನಗರಾಭಿವೃದ್ಧಿ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವು ಕೂಡ ಸಮೀಕ್ಷೆ ವರದಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ನಿರಂತರ ಪ್ರಯತ್ನದ ಫಲವಾಗಿ ಅವರ ಉಪಸ್ಥಿತಿಯಲ್ಲಿ ಗುರುವಾರ ಸಚಿವ ಸಂಪುಟದಲ್ಲಿ ಇಪ್ಪತ್ತೇಳು ಸದಸ್ಯರ ಬಲ ಹೊಂದಿರುವ ಒಂದು ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಿ ಆದೇಶಿಸುವ ಮೂಲಕ ಈ ಭಾಗದ ಜನರ ಕನಸು ನನಸಾಗಿಸಿದೆ. ಭಾಲ್ಕಿ ನಗರಸಭೆಯನ್ನಾಗಿಸಲು ಸಂಪುಟ ಸಭೆಯಲ್ಲಿ ನಿರ್ಣಯ ಕೈಗೊಂಡ ಹಿನ್ನೆಲೆಯಲ್ಲಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಬೀದರ್ ದಕ್ಷಿಣ ಕ್ಷೇತ್ರದ ಸಿಕಂದ್ರಪುರ ಗ್ರಾಮದ ರೈತ ದಶರಥ್ ಅವರ ಮನೆಗೆ ಹಾಗೂ ಹಾವು ಕಡಿದು ಮೃತಪಟ್ಟ ಶಿವನಾಥ್ ಅವರ ಮನೆಗಳಿಗೆ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ ವೈಯಕ್ತಿಕ ಧನ ಸಹಾಯ ಮಾಡಿದ್ದಾರೆ. ಇನ್ನು ಮೃತ ರೈತರ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿ ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ರೈತ ದಶರಥ್ ಅವರ ಕುಟುಂಬಕ್ಕೆ ವೈಯಕ್ತಿಕ ಧನ ಸಹಾಯ ಮಾಡಿ ಸರ್ಕಾರದಿಂದ ಐದು ಲಕ್ಷ ಪರಿಹಾರ ಒದಗಿಸುವುದಾಗಿ ಹಾಗೂ ಹಾವು ಕಡಿದು ಮೃತಪಟ್ಟ ಶಿವನಾಥ್ ಅವರಿಗೂ ಕೂಡ ಎರಡು ಲಕ್ಷ ಪರಿಹಾರ ಧನ ಶೀಘ್ರದಲ್ಲಿ ಒದಗಿಸುವುದಾಗಿ ಭರವಸೆ ನೀಡಿದ್ದಾರೆ. ಅಷ್ಟೆಲ್ಲ ಆತ್ಮಹತ್ಯೆ ಮಾಡಿಕೊಂಡ ರೈತರ ಕುಟುಂಬಗಳ ಹಿತಾಸಕ್ತಿ ಕಾಪಾಡುವ ನಿಟ್ಟಿನಲ್ಲಿ ಮೃತ ರೈತರ ಪತ್ನಿಗೆ ಮಾಸಿಕ ರೂಪಾಯಿ ಎರಡು ಸಾವಿರ ಪಿಂಚಣಿ ಸೌಲಭ್ಯ ಒಂದು ವಾರದಲ್ಲಿ ಒದಗಿಸಲು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಇನ್ನು ರೈತರು ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವುದು ದುಃಖದ ಸಂಗತಿಯಾಗಿದೆ. ರೈತರು ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಬೇಕು. ಅಧಿಕಾರಿಗಳು ಕೃಷಿ ಆರ್ಥಿಕ ವಿಧಾನದ ಬಗ್ಗೆ ಎಲ್ಲ ರೈತರಿಗೆ ಸಲಹೆ ಮತ್ತು ವಿವರಣೆಯನ್ನ ನೀಡಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಬ್ಸಿಡಿ ದರದಲ್ಲಿ ಸಿಗುವಂತಹ ಹೊಸ ಉಪಕರಣಗಳು, ತಂತ್ರಗಳು, ಬೀಜಗಳು ಇತ್ಯಾದಿಗಳ ಬಳಕೆಯನ್ನ ಅವರಿಗೆ ಸುಲಭವಾದ ರೂಪದಲ್ಲಿ ವಿವರಿಸಿ ಸರ್ಕಾರದ ಸೌಲಭ್ಯ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದ್ದಾರೆ. ಅದೇ ರೀತಿ ರೈತರು ಕೂಡ ಜಮೀನಿನಲ್ಲಿ ಕೆಲಸ ಮಾಡುವಾಗ ಎಚ್ಚರ ವಹಿಸಬೇಕು, ಶೂ ಧರಿಸಿ ತೆರಳಬೇಕು. ಹಾವು ಕಡಿತದಿಂದ ರೈತ ಮೃತಪಟ್ಟಿದ್ದು ಬಹಳ ದುಃಖದ ಸಂಗತಿಯಾಗಿದೆ ಎಂದು ಸಂತಾಪ ವ್ಯಕ್ತಪಡಿಸಿದ್ದಾರೆ.
ಎಷ್ಟು ಮಕ್ಕಳಮ್ಮ ಅವ್ರಿಗೆ?
ಮಕ್ಕಳಿಲ್ರಿ ಸರ್, ನಮ್ಮ ತಂಗಿ ಮಗಳಿಗೆ ಒಬ್ಬ.
ಅವನಿಗೆ ಗೊತ್ತಾಗಿಲ್ಲ ಸರ್ ಆಕ್ಚುಲಿ. ಕಡ್ದು ನಿಮ್ಮಲ್ಲಿ ದೇವ್ರ ಭಾರ ಹಾಕಿನಪ್ಲೆ ಅಂತ ಹೇಳಿ ನೀವೇ ಮಕ್ಕಳಿಗೆ ನೋಡ್ಕೋಬೇಕು. ನಾವು ಊಳ್ ಬಂದಿರ ನಿಮ್ ಸಂಘಟನೆ ಪಾಪ
ಎಲ್ಲರೂ ಹರ ಅಂತೆ ಇದ್ದಿದೆ.
ಕಡೆ ನಮ್ಮ ಸರ್ಕಾರ ಏನ್ ಇದ್ರಲ್ಲಿ ಇದು ಕೊಟ್ರು ಬಿ ಏನಾಗಲ್ಲ, ಜೀವ ಏನ್ ಬರಲ್ಲ. ಖರೆ ಏನ್ ಮಾಡ ಬರ್ತದೆ, ದೇವ್ರ ಇಚ್ಛೆ ಇದ್ದಂಗ ನಾವ್ ಮಾಡ್ಬೇಕಂತದ.
ಬೇರೆ ಕೆಲಸ ಎಲ್ಲ ಅಲ್ಲಿ ಹೆಲ್ಪ್ ಮಾಡ್ತಾರೆ.
ಇಪ್ಪತ್ ಇಪ್ಪತ್ತು ಸಾವಿರ ಒಂದು ರಾಷ್ಟ್ರೀಯ ಭದ್ರತಾ ಯೋಜನೆ ಅದು ಅಂದ್ರೆ ಆಯ್ತು. ಎಷ್ಟ್ ಮಕ್ಕಳಮ್ಮ?
ಇಬ್ಬರು ಹೆಣ್ಮಕ್ಳು, ಗಂಡಸು
ಇಲ್ಲಿ ಬಾ ತಂಗಿ, ಇಲ್ಲಿ ಬಾ ಬೇಟ, ಹೊರ ಬಾ.
ಇಪ್ಪತ್ ಮ್ಯಾಲ ಆಗ್ಯಾವ ನೋಡು.
ನಮ್ಮೂರಿಗೆ ಎರಡು ಎಮರ್ಜೆನ್ಸಿ ಹಾವು ಕಚ್ಚಿದ ಇದು ಐತಿ.
ಹಾ, ಮುಳಬಾಳ್ದ ನಾಲ್ಕು ಆಗ್ಯಾವ. ಹಾ, ನಾಲ್ಕು ಆಗ್ಯಾವ. ಮೊನ್ನ ಇದು ಮಿರ್ಜಾಪುರ ಕಮ್ಟಾಣ ಬಾಜು ಆಮೇಲೆ ನಮ್ಮ ಕುರ್ಬಾನೆ ಅವನಿಗೆ ಐದ್ ಲಾಕ್ ಕೊಡ್ಸಿದ. ಇರ್ಲಮ್ಮ, ಇರ್ಲಮ್ಮ.
ಇಂಥ ಹುಟ್ಟಿ ಅಳಬೇಡ ಅಳಬೇಡ, ಗಟ್ಟಿ ಮಾಡ್ಬೇಕು.
ತಗೋ ತಗೋ
ತೋರ್ ಅದು ಮುಂದಿನ ದಿನ ಮುಂದಿನ ಮಾಡ್ಕೊಡ್ತಾವ.
ಮಾಡ್ಕೊಡ್ತಾರೆ ಅಕ್ಕ, ಎಲ್ಲ ಸಾಹೇಬರ ಮಾಡ್ತಾರೆ ಅಕ್ಕ.
ಅಂತ ನಾ ಇರ್ತದ ಮತ್ ಬಾರ ನಮ್ಮ. ಹಾ ಬಾ ಇರ್ಲಮ್ಮ, ನಮ್ ಕಡೆ ಇದ್ರಲ್ಲಿ ಇದ್ರಿಂದ ವಾಪಸ್ ಬರ್ಲಿ ಏನ್ ಬೇಕು ಖರೆ.
ನಮಗಿಂತ ಮಾಡ್ಬೇಕಿತ್ರಿ, ನಾವು ಕೂಲಿ ಮಾಡ್ತೀವಿ ಹೊರಗೆ.
अपना मैं सिकमपुर में था एक महीना पहला, वो रायता आत्महत्या हुआ था, थोड़ा फाइल आपको सबमिट हुआ।
ಬೀದರ್ ಬಸವಕಲ್ಯಾಣ ನಗರಸಭೆಯ ಪೌರಾಯುಕ್ತ ರಾಜು ಬಣಕರ್ ಅವರ ವಿರುದ್ಧ ಬೀದರ್ ಜಿಲ್ಲೆಯ ಬಿಎಸ್ಪಿ ಪಕ್ಷ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಈ ಕುರಿತು ಬಸವಕಲ್ಯಾಣ ನಗರದ ಬಿಕೆಡಿಬಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಜ್ಞಾನೇಶ್ವರ್ ಸಿಂಗಾರೆ ಅವರು, ಪೌರಾಯುಕ್ತರು ನನ್ನ ಜೊತೆ ಅನುಚಿತ ವರ್ತನೆ ತೋರಿ ಜೀವ ಭಯ ಹಾಕಿದ್ದಾರೆ. ಇನ್ನು ನನ್ನ ಜೀವಕ್ಕೆ ಯಾವುದೇ ರೀತಿ ಹಾನಿಯಾದರೂ ಕೂಡ ಪೌರಾಯುಕ್ತ ರಾಜು ಬಣಕರ್ ಅವರೇ ಕಾರಣ ಎಂದು ತಿಳಿಸಿದ್ದಾರೆ. ಕಳೆದ ಎಂಟು ತಿಂಗಳಿನಿಂದ ನಾನು ಸಲ್ಲಿಸಿದ ಮಾಹಿತಿ ಹಕ್ಕು ಸೇರಿ ವಿವಿಧ ಅರ್ಜಿಗಳಿಗೆ ಉತ್ತರ ನೀಡದೆ ದರ್ಪ ತೋರಿ ದಿನಗಳನ್ನ ಕಳೆಯುತ್ತಿದ್ದಾರೆ. ಈ ಕುರಿತು ನಾನು ಪ್ರಶ್ನಿಸಲು ಹೋದಾಗ ನಗರಸಭೆ ಪೌರಾಯುಕ್ತರ ಅವರ ಗುಂಡವರ್ತನೆ ತೋರಿ ಜೀವ ಬೆದರಿಕೆ ಹಾಕಿದ್ದಾರೆ. ಇನ್ನು ಈ ಕುರಿತು ನಾನು ಪೊಲೀಸ್ ಠಾಣೆ ಮೆಟ್ಟಲೇರಿ ಅವರ ವಿರುದ್ಧ ದೂರು ನೀಡಿದ್ದೇನೆ ಎಂದು ಹೇಳಿದ್ದಾರೆ. ಇನ್ನು ಈ ಹಿನ್ನೆಲೆಯಲ್ಲಿ ಬಸವಕಲ್ಯಾಣ ನಗರ ಪಿಎಸ್ಐ ಅವರು ಪೌರಾಯುಕ್ತರಿಗೆ ಮತ್ತು ನಮಗೆ ಮಾತನಾಡಲು ಕರೆದ ಸಮಯದಲ್ಲಿ ಪೌರಾಯುಕ್ತರು ತಮ್ಮ ಅಸಹಾಯಕತೆಯನ್ನು ಒಪ್ಪಿಕೊಂಡು ನನ್ನಿಂದ ತಪ್ಪಾಗಿದೆ ಎನ್ನುವ ರೀತಿ ಮಾತನಾಡಿದರು. ಮತ್ತೆ ಮರುದಿವಸ ಇವರ ಇಲಾಖೆ ಸಿಬ್ಬಂದಿಗಳು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿ ನನ್ನ ಹೆಸರು ಕೆಡಿಸಬೇಕೆಂದು ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಪೌರಾಯುಕ್ತರು ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ತೊಡಗಿ ನಾಲ್ಕು ಕೋಟಿ ರೂಪಾಯಿಗೂ ಹೆಚ್ಚು ಲೂಟಿ ಹೊಡೆದಿದ್ದಾರೆ. ಆದ್ದರಿಂದ ಅವರ ಮಾಹಿತಿ ಹಕ್ಕಿಗೆ ಉತ್ತರ ನೀಡ್ತಿಲ್ಲ. ಮುಂದಿನ ದಿನಗಳಲ್ಲಿ ಅವರ ಭ್ರಷ್ಟಾಚಾರದ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೇನೆ ಎಂದು ಅವರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಬಿಎಸ್ಪಿ ಪಕ್ಷದ ಪದಾಧಿಕಾರಿಗಳು ಮಾತನಾಡಿ ಪೌರಾಯುಕ್ತರು ಗುಂಡಾವರ್ತನೆ ತೋರಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಎರಡು ದಿವಸದ ಒಳಗೆ ಕ್ಷಮೆ ಕೇಳದಿದ್ರೆ ತಮ್ಮ ಕಚೇರಿಗೆ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡಲಾಗುವುದು ಮತ್ತು ಇಲ್ಲಿನ ಜಿಲ್ಲಾಡಳಿತ ಪೌರಾಯುಕ್ತರ ವಿರುದ್ಧ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದ್ದಾರೆ.
ಇದು ತಾವೇ ನೋಡ್ಬೋದು, ನಿಮ್ಮ ಮೀಡಿಯಾ ಮೂಲಕ ಭೀ ತೋರಿಸ್ಬೋದು ಅವರಿಗೆ. ಇದು ಇಪ್ಪತ್ತೇಳು ಎರಡು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕೊಟ್ಟಿದ್ದ ಅರ್ಜಿ ಇದು. ಇದ್ರ ಬಗ್ಗೆ ಎಂಟು ತಿಂಗಳಾದ್ರೂ ಇನ್ನೂ ಅವಧಿ ಬೇಕಂತಂದ್ರೆ ಅದು ಮತ್ತು ಅವರಂಥ ಸ ಯಾರ ಕಮಿಷನರ್ ನೀವೇ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅವರು ಎಂಟು ತಿಂಗಳಾದ್ರೂ ಮಾಹಿತಿ ಕೊಡ್ಲಿಕ್ಕಾಗದೇ ಇರತಕ್ಕಂಥ ಕಮಿಷನರ್ ಅವರು ಮತ್ತು ನಾ ನನ್ನ ಮೇಲೆ ಅಪಪ್ರಚಾರ ಮಾಡ್ತಾರಂದ್ರೆ ಅವ್ರು ಎಂಥ ಮೂರ್ಖರು ಇದ್ದಿರ್ಬೇಕು. ಸ್ವಲ್ಪ ನೀವು ಸ್ಟಡಿ ಮಾಡ್ರಿ ಅವ್ರಿಗೆ.
ಸರ್, ಇನ್ನೊಂದು ಆರೋಪದ ಅವ್ರದ್ದು, ಪದೇ ಪದೇ ಅವ್ರ ಹತ್ರ ಹೋಗಿ ನೀವು ಅವಾಚ್ಯ ಶಬ್ದಗಳು ಉಪಯೋಗಿಸಿರಿ, ಅವ್ರದ್ದು ಏನು ಸಿಬ್ಬಂದಿಗಳರ ಅವ್ರ ಮ್ಯಾಗ ನೀವು ಅವಾಚ್ಯ ಶಬ್ದಗಳು ಉಪಯೋಗಿಸ್ಕೊಂಡು ದರ್ಪ ತೋರ್ಲತ್ತೀರಿ ಅಂತೇಳಿ ಇನ್ನೊಂದು ಗಂಭೀರ ಆರೋಪ ಮಾಡ್ರು ಸರ್. ಈ ಥರ ಯಾವಾಗಾದ್ರೂ ಘಟನೆ ನಡೆದೇ ಏನು ಸರ್, ನೀವು ಅವ್ರಿಗೆ ಬೈದಿದ್ದಾಗಲಿ ಅಥವಾ ಏನಾದರೂ ಅಂದಿದ್ದಾಗಲಿ?
ಅವ್ರು ಸಾಬೀತುಪಡಿಸ್ಬೇಕು ಸರ್ ಅದು. ಮತ್ತು ನಾವು ಯಾವುದೇ ಕಾರಣಕ್ಕೆ ಆ ರೀತಿ ಒಂದು ವೇಳೆ ಅವ್ರದ್ದು ಸಿ ಕಚೇರಿದೇನು ಸೆಕ್ಷನ್ ಸಂಬಂಧಪಟ್ಟಿರೋ ಅಧಿಕಾರಿ ಬಳಿ ನಾನು ಹೋಗ್ತಿದ್ದೆ ಅಂದ್ರೆ ಇವ್ರ ಹತ್ರ ಯಾಕೆ ಹೋಗ್ತಿದ್ದೆ ನಾನು? ಸೆಕ್ಷನ್ ಪಟ್ಟಿದವರಿಗೆ ಮಾತಾಡ್ತಿದ್ದೆ ನಾನು. ಅದು ಎಲ್ಲ ಸುಳ್ಳು ಆರೋಪ ಮಾಡಿ ಅದು ಏನದ ಅಂತಂದ್ರೆ ಹಿಂದೆ ಎಲ್ಲ ಭಾಳಷ್ಟು ಇವರೆಲ್ಲ ಕರ್ಮಕಾಂಡಗಳೆಲ್ಲ ಮುಚ್ಕೊಂಡಿದ್ದಾರೆ. ಇದನ್ನು ಹಿಂಗೆ ಮುಚ್ಚಬೇಕಂಬುದು ಅವ್ರ ಉದ್ದೇಶ ಇದ್ದಿರಬೇಕು. ಅದನ್ನು ನಾವು ಎಲ್ಲ ರೀತಿಲಿ ಬಹಿರಂಗ ಪಡ್ಸ್ಲಿಕ್ಕೆ ನಾವು ರೆಡಿ ಇದ್ದೀವಿ ಸರ್.
Okay sir.
ಯಾಕಂದ್ರೆ ಮಿಸ್ಗೈಡ್ ಮಾಡ್ಯಾರ ನನಗೆ. ಎಂಟು ತಿಂಗಳು ನಾನು ಸಮಯ ಯಾಕೆ ಕೊಟ್ಟಿದ್ದೆ ಅಂತಂದ್ರೆ ನನಗೆ ಮಿಸ್ಗೈಡ್ ಮಾಡಿದ್ದಾರೆ. ಎಂಟು ತಿಂಗಳವರೆಗೆ ನಾನು ಇಷ್ಟು ಸಮಯ ನಾನು ಕೊಡ್ತಿದ್ದಿಲ್ಲ ಅಧಿಕಾರಿಗೆ. ಅವ್ರು ನನಗೆ ಕೊಡ್ತಾರೋ ಅವ್ರ ಬಳಿ ಮಾನವೀಯತೆ ಇದೆ ಅನ್ನೋ ಅಂತ.
ಜೆಡಿಎಸ್ ಮಾಜಿ ಸಂಸದ ಲೈಂಗಿಕ ಹಗರಣದ ಆರೋಪಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸದ್ಯಕ್ಕೆ ಜೈಲು ವಾಸ ಮುಂದುವರೆದಿದೆ. ಹಾಸನದ ಹೊಳೆನರಸೀಪುರ ಮನೆ ಕೆಲಸದ ಆಕೆಯ ಮೇಲೆಯೇ ಲೈಂಗಿಕ ದೌರ್ಜನ್ಯ ನಡೆಸಿದ ಆರೋಪ ಎದುರಿಸಿದ ಪ್ರಜ್ವಲ್ ರೇವಣ್ಣ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಾರೆ. ಈ ಶಿಕ್ಷೆಯನ್ನ ಪ್ರಶ್ನಿಸಿ ಅವರು ಮೇಲ್ಮನವಿ ಸಲ್ಲಿಸಿದ್ರು. ನಿನ್ನೆ ಆ ಮೇಲ್ಮನವಿ ಅರ್ಜಿಯನ್ನ ಕರ್ನಾಟಕ ಹೈಕೋರ್ಟ್ ವಿಚಾರಣೆ ನಡೆಸಿದೆ. ಪ್ರಜ್ವಲ್ ರೇವಣ್ಣ ಪರ ಹಿರಿಯ ವಕೀಲ ಸಿದ್ಧಾರ್ಥ ಲೂಥ್ರಾ ವಾದ ಮಂಡಿಸಿದ್ರು. ಪ್ರಾಸಿಕ್ಯೂಷನ್ ಸಲ್ಲಿಸಿದ ಸಾಕ್ಷ್ಯಗಳಲ್ಲಿ ಪರಸ್ಪರ ಹೊಂದಾಣಿಕೆ ಇಲ್ಲ. ಪ್ರಜ್ವಲ್ ರೇವಣ್ಣ ತಪ್ಪಿತಸ್ಥನೆಂದು ತೋರಿಸುವ ಯಾವುದೇ ಪ್ರಬಲ ಸಾಕ್ಷ್ಯಗಳಿಲ್ಲ. ಇನ್ನು ನಾಲ್ಕು ವರ್ಷಗಳ ಬಳಿಕ ದೂರು ದಾಖಲಿಸಲಾಗಿದೆ. ಯಾವುದೇ ವಿಶ್ವಾಸಾರ್ಹತೆ ಇಲ್ಲದ ವಿಡಿಯೋವನ್ನ ಸಾಕ್ಷ್ಯವನ್ನಾಗಿ ಪರಿಗಣಿಸಲಾಗಿದೆ. ಇನ್ನು ಫಾರ್ಮ್ ಹೌಸ್ನ ಅಂದಿನ ಮಾಲೀಕರ ಹೇಳಿಕೆಯನ್ನ ದಾಖಲಿಸಿಲ್ಲ. ಕೃತ್ಯ ನಡೆದ ಸ್ಥಳದಲ್ಲಿದ್ದವರ ಹೇಳಿಕೆ ಕೂಡ ದಾಖಲಿಸಿಲ್ಲ ಎಂದು ತಿಳಿಸಿದ್ದಾರೆ. ಸಂತ್ರಸ್ತೆಯ ಮೊಬೈಲ್ ಸಿಡಿಆರ್ ಹಾಜರುಪಡಿಸಿಲ್ಲ. ಸಂತ್ರಸ್ತೆಯ ಬಟ್ಟೆ ವಶಕ್ಕೆ ಪಡೆದ ರೀತಿಯ ಬಗ್ಗೆ ಕೂಡ ಅನುಮಾನಗಳಿವೆ. ಹೀಗಾಗಿ ಪ್ರಜ್ವಲ್ ಅವರಿಗೆ ವಿಧಿಸಲಾಗಿರುವ ಜೀವಾವಧಿ ಶಿಕ್ಷೆಯನ್ನ ಅಮಾನತಿನಲ್ಲಿಟ್ಟು ಜಾಮೀನು ನೀಡುವಂತೆ ಅವರು ವಾದ ಮಂಡನೆ ಮನವಿ ಮಾಡಿದರು. ನಮ್ಮ ವಾದವನ್ನು ಸೂಕ್ತ ರೀತಿಯಲ್ಲಿ ಆಲಿಸದೆ ವಿಚಾರಣಾಧೀನ ನ್ಯಾಯಾಲಯವು ಗರಿಷ್ಠ ಶಿಕ್ಷೆಯನ್ನು ವಿಧಿಸಿದೆ ಎಂದು ಪ್ರಜ್ವಲ್ ಪರ ವಕೀಲರು ಇಂದು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ನೀಡುವಂತೆ ಆಗ್ರಹಿಸಿ ನಡೆಸಿರುವ ಬಾಗಲಕೋಟೆ ಕಬ್ಬು ಬೆಳೆಗಾರರ ಹೋರಾಟ ನಿನ್ನೆ ಉಗ್ರ ಸ್ವರೂಪಕ್ಕೆ ತಿರುಗಿದೆ. ಮುಧೋಳ ತಾಲೂಕಿನ ಸೈದಾಪುರ ಗ್ರಾಮದ ಸಮೀರ್ವಾಡಿಯ ಗೋದಾವರಿ ಕಾರ್ಖಾನೆ ಬಳಿ ಸಾಲಾಗಿ ನಿಲ್ಲಿಸಿದ ನೂರಕ್ಕೂ ಹೆಚ್ಚು ಟ್ರಾಕ್ಟರ್ ಟ್ರಾಲಿಗಳಿಗೆ ಬೆಂಕಿ ಹಚ್ಚಲಾಗಿದೆ. ಇದೇ ವೇಳೆ ಕಲ್ಲು ತೂರಾಟ ಉಂಟಾಗಿ ಬಾಗಲಕೋಟೆ ಎಎಸ್ಪಿ ಮಹಾಂತೇಶ್ ಜಿದ್ದಿ ಅವರ ಕಾಲಿಗೆ ಗಂಭೀರ ಗಾಯಗಳಾಗಿವೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಮೀರ್ವಾಡಿಯ ಗೋದಾವರಿ ಕಾರ್ಖಾನೆ ಬಳಿ ಬೆಂಕಿ ಅವಘಡ ಬೆನ್ನಲ್ಲೇ ಪ್ರತಿಭಟನೆ ಹತ್ತಿಕ್ಕಲು ಪೊಲೀಸರು ಮುಂದಾಗ್ತಿದ್ದಂತೆ ಕಲ್ಲು ತೂರಾಟ ಕೂಡ ನಡೆದಿದೆ. ಈ ವೇಳೆ ಬಾಗಲಕೋಟೆ ಎಎಸ್ಪಿ ಮಹಾಂತೇಶ್ ಜಿದ್ದಿ ಅವರ ಕಾಲಿಗೆ ಬಲವಾಗಿ ಕಲ್ಲು ಬಿದ್ದಿದೆ. ಇನ್ನು ಗಂಭೀರ ಗಾಯ ಹಿನ್ನೆಲೆ ತಕ್ಷಣ ಅವರನ್ನ ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಬಾಗಲಕೋಟೆ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಹಾಗೂ ಡಿಸಿ ಸಂಗಪ್ಪ, ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ್ ಕುರಿಯರ್ ಸೇರಿದಂತೆ ಅಧಿಕಾರಿಗಳು ಆಸ್ಪತ್ರೆಗೆ ಭೇಟಿ ನೀಡಿ ಎಎಸ್ಪಿ ಅವರ ಆರೋಗ್ಯ ವಿಚಾರಿಸಿದ್ದಾರೆ. ಇನ್ನು ಮೂರು ದಿನಗಳ ಕಾಲ ನಿಷೇಧಾಜ್ಞೆ ಜಾರಿ ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಮೀರವಾಡಿಯ ಗೋದಾವರಿ ಕಾರ್ಖಾನೆ ಆವರಣ ಅಕ್ಷರಶಃ ರಣರಂಗವಾಗಿದೆ. ನೂರಕ್ಕೂ ಹೆಚ್ಚು ಟ್ರಾಕ್ಟರ್ ಟ್ರಾಲಿಗಳಿಗೆ ಬೆಂಕಿ ಹಚ್ಚಿ ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸದ್ಯ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿದ್ದಂತೆ ಜಮಖಂಡಿ, ರಬಕವಿ, ಬನಹಟ್ಟಿ ಮತ್ತು ಮುಧೋಳ ತಾಲೂಕುಗಳಾದ್ಯಂತ ಮೂರು ದಿನಗಳ ಕಾಲ ನಿಷೇಧಾಜ್ಞೆ ಜಾರಿಗೊಳಿಸಿ ಜಿಲ್ಲಾಡಳಿತ ಆದೇಶ ಹೊರಡಿಸಿದೆ. ಕೆಂಪುಕೋಟೆ ಕಾರು ಸ್ಫೋಟ ಮತ್ತು ದಾಳಿಯ ಹಿಂದಿನ ಶಂಕಿತ ಜೈಷೆ ಮೊಹಮ್ಮದ್ ಭಯೋತ್ಪಾದಕ ಘಟಕದ ತನಿಖೆಯನ್ನ ಪರಿಶೀಲಿಸಲು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಗುರುವಾರ ರಾಷ್ಟ್ರ ರಾಜಧಾನಿ ದೆಹಲಿಯ ತಮ್ಮ ನಿವಾಸದಲ್ಲಿ ಉನ್ನತ ಮಟ್ಟದ ಸಭೆ ಅಧ್ಯಕ್ಷತೆ ವಹಿಸಿದರು. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ಗುಪ್ತಚರ ಬ್ಯೂರೋ ನಿರ್ದೇಶಕ ತಪನ್ ಕುಮಾರ್ ದೇಗಾ ಮತ್ತು ಕೇಂದ್ರ ಗೃಹ ಕಾರ್ಯದರ್ಶಿ ಗೋವಿಂದ್ ಮೋಹನ್ ಸಭೆಯಲ್ಲಿ ಭಾಗವಹಿಸಿದರು. ಇದು ಕೇಂದ್ರ ಸಂಸ್ಥೆಗಳ ನಡುವೆ ನಡೆಯುತ್ತಿರುವ ತನಿಖೆ ಮತ್ತು ಸಮನ್ವಯದ ಮೇಲೆ ಕೇಂದ್ರೀಕರಿಸಿದೆ. ನವೆಂಬರ್ ಹತ್ತರಂದು ಕೆಂಪುಕೋಟೆ ಬಳಿ ನಡೆದ ಮಾರಕ ಸ್ಫೋಟಕ್ಕೆ ಕಾರಣವಾದವರಿಗೆ ಕಠಿಣ ಶಿಕ್ಷೆ ವಿಧಿಸಲಾಗುವುದು ಎಂದು ಶಾ ಪ್ರತಿಜ್ಞೆ ಮಾಡಿದ ಕೆಲವೇ ಗಂಟೆಗಳ ನಂತರ ಈ ಸಭೆ ನಡೆಯುತ್ತಿದೆ.
ಈ ತೀರ್ಪು ಜಗತ್ತಿಗೆ ಸಂದೇಶವನ್ನ ರವಾನಿಸುತ್ತಿದೆ ಎಂದು ಹೇಳಿದಲ್ಲದೆ ಭಾರತದಲ್ಲಿ ಮತ್ತೆ ಯಾರು ಇಂಥ ಭಯೋತ್ಪಾದಕ ಕೃತ್ಯವನ್ನ ನಡೆಸಲು ಧೈರ್ಯ ಮಾಡಬಾರದು ಎಂದು ಶಾ ಹೇಳಿದ್ದಾರೆ. ಗುಜರಾತ್ನಲ್ಲಿ ಮೋತಿಭಾಯಿ ಚೌಧರಿ ಸಾಗರ್ ಸೈನಿಕ ಶಾಲೆ ಉದ್ಘಾಟನೆಯನ್ನ ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಉದ್ದೇಶಿಸಿ ಮಾತನಾಡಿದ ಶಾ ಸಂತ್ರಸ್ತ ಕುಟುಂಬಗಳಿಗೆ ತೀವ್ರ ಸಂತಾಪ ಸೂಚಿಸಿದ್ದಾರೆ. ಅಪರಾಧಿಗಳನ್ನ ನ್ಯಾಯಕ್ಕೆ ತರುವ ಸರ್ಕಾರದ ಬದ್ಧತೆಯನ್ನ ಪುನರುಚ್ಚರಿಸಿದ್ದಾರೆ. ಇನ್ನು ದೆಹಲಿ ಭಯೋತ್ಪಾದಕ ದಾಳಿಯ ಅಪರಾಧಿಗಳಿಗೆ ನೀಡಲಾದಂತಹ ಶಿಕ್ಷೆಯು ನಮ್ಮ ದೇಶದಲ್ಲಿ ಯಾರು ಅಂತ ದಾಳಿಯ ಬಗ್ಗೆ ಯೋಚಿಸಲು ಸಹ ಧೈರ್ಯ ಮಾಡಬಾರದು ಎಂಬ ಸಂದೇಶವನ್ನ ಜಗತ್ತಿಗೆ ರವಾನಿಸಿದೆ ಎಂದು ಶಾ ಹೇಳ್ಕೊಂಡಿದ್ದಾರೆ. ಅಷ್ಟೆಲ್ಲ ಪ್ರಧಾನಿ ನರೇಂದ್ರ ಮೋದಿ ಅಧ್ಯಕ್ಷತೆಯಲ್ಲಿ ನಡೆದಂತಹ ಕೇಂದ್ರ ಸಚಿವ ಸಂಪುಟ ಸಭೆಯು ಸ್ಫೋಟವನ್ನ ಖಂಡಿಸಿತು ಹಾಗೂ ಅದನ್ನ ಭಯೋತ್ಪಾದಕ ಘಟನೆ ಎಂದು ಅಧಿಕೃತವಾಗಿ ವರ್ಗೀಕರಿಸುವ ನಿರ್ಣಯವನ್ನ ಅಂಗೀಕರಿಸಿದ ನಂತರ ಅಮಿತ್ ಶಾ ಅವರು ಈ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಇವಾಗಿದ್ದು ಇಂದಿನ ಮುಂಜಾನೆ ರೌಂಡ್ ಅಪ್. ಮತ್ತೆ ಭೇಟಿಯಾಗೋಣ ಮಧ್ಯಾಹ್ನ ರೌಂಡ್ ಅಪ್ನಲ್ಲಿ. ನಮಸ್ಕಾರಗಳು.